ಮತ್ತಾವರದಲ್ಲಿ ಕಾಡಾನೆ ದಾಳಿಗೆ ಕಾರ್ಮಿಕ ಬಲಿ ಪ್ರಕರಣ, ಮೃತದೇಹ ಸ್ಥಳಾಂತರ ಮಾಡಲು ಅವಕಾಶ ನೀಡದ ಸ್ಥಳೀಯರು. ನಿನ್ನೆ ಸಂಜೆ ನಲವತ್ತೈದು ವರ್ಷದ ವಸಂತ್ ಕುಮಾರ್ ಅವರನ್ನ ಕಾಡಾನೆ ಬಲಿ ಪಡೆದಿತ್ತು. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಮತ್ತಾವರದಲ್ಲಿ ಘಟನೆ ನಡೆದಿತ್ತು. ಘಟನೆ ಖಂಡಿಸಿ ಸ್ಥಳೀಯರಿಂದ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಕಾಡಾನೆ ಹಾವಳಿ ನಿಯಂತ್ರಿಸದ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಸ್ಥಳಕ್ಕೆ ಅರಣ್ಯ ಸಚಿವರು ಬರಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಸ್ಥಳಕ್ಕೆ ಎಸ್ಪಿ ಮಹಮ್ಮದ್ ಸುಜೀತಾ, ತಹಶೀಲ್ದಾರ್ ಮಮತಾ, ಶಾಸಕ ಸುರೇಶ್, ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಭೇಟಿ ಕೊಟ್ಟಿದ್ದಾರೆ. ಮನವೊಲಿಕೆಗೆ ಯತ್ನಿಸುತ್ತಿದ್ದಾರೆ. ಮತ್ತಾವರದಲ್ಲಿ ಕಾಡಾನೆ ದಾಳಿಗೆ ನಿನ್ನೆ ಕಾರ್ಮಿಕ ಒಬ್ಬರು ಸಾವನ್ನಪ್ಪಿದ್ದಾರೆ. ನಲವತ್ತೈದು ವರ್ಷದ ವಸಂತ್ ಕುಮಾರ್ ಅವರನ್ನ ಕಾಡಾನೆ ಬಲಿ ಪಡೆದಿದೆ. ಮಲೆನಾಡು ಭಾಗದಲ್ಲಿ ಕಾಡಾನೆ ದಾಳಿಗೆ ಕೊನೆ ಯಾವಾಗ ಅನ್ನೋ ಕೂಗು ಸಾಕಷ್ಟು ವರ್ಷದಿಂದ ಕೇಳಿ ಬರ್ತಾನೆ ಇದೆ. ಕಳೆದ ಮೂರ್ನಾಲ್ಕು ತಿಂಗಳಿಂದ ನಾವು ಗಮನಿಸ್ತಾ ಹೋದ್ರೆ ಎಷ್ಟು ಜನರನ್ನ ಕಾಡಾನೆ ಬಲಿ ಪಡೆದಿತ್ತು ಅಂತ ನೀವು ಗಮನಿಸಿಯೇ ಇರ್ತೀರಾ. ನಿನ್ನೆ ಕಾಡಾನೆ ದಾಳಿಗೆ ಮತ್ತೋರ್ವ ಕಾರ್ಮಿಕ ಬಲಿಯಾಗಿದ್ದಾರೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಮತ್ತಾವರದಲ್ಲಿ ಘಟನೆ ನಡೆದಿತ್ತು. ಈ ಘಟನೆಯನ್ನ ಖಂಡಿಸಿ ಸ್ಥಳೀಯರು ಬೃಹತ್ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕಾಡಾನೆ ಹಾವಳಿ ನಿರಂತರವಾಗಿ ನಡೀತಾನೆ ಇದೆ. ಸಾಕಷ್ಟು ಜನರನ್ನ ಕಾಡಾನೆ ಬಲಿ ಪಡಿತಾನೆ ಇದೆ. ಹೀಗಿದ್ರೂ ಕೂಡ ಕಾಡಾನೆ ಹಾವಳಿಯನ್ನ ನಿಯಂತ್ರಿಸೋದಕ್ಕೆ ಸರ್ಕಾರ ಸರಿಯಾದ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ ಅಂತ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಅರಣ್ಯ ಸಚಿವರೇ ಸ್ಥಳಕ್ಕೆ ಬರಬೇಕು ಅಂತ ಪ್ರತಿಭಟನಾ ನಿರತ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ, ಪಟ್ಟು ಹಿಡಿದು ಕೂತಿದ್ದಾರೆ. ಸ್ಥಳಕ್ಕೆ ಎಸ್ಪಿ ಮಹಮ್ಮದ್ ಸುಜೀತಾ, ತಹಶೀಲ್ದಾರ್ ಮಮತಾ ಹಾಗೆ ಶಾಸಕ ಸುರೇಶ್ ಭೇಟಿ ಕೊಟ್ಟಿದ್ದಾರೆ. ಪ್ರತಿಭಟನಾ ನಿರತರನ್ನ ಮನವೊಲಿಕೆಗೆ ಯತ್ನವನ್ನ ನಡೆಸುತ್ತಿದ್ದಾರೆ.
ಕಳೆದ ಎರಡು ವರ್ಷದಿಂದ ಎಪ್ಪತ್ತೊಂಬತ್ತನೇ ಬಲಿ ಇದು. ಸರ್ಕಾರಕ್ಕೆ ನಾವು ಕೇಳಬೇಕಾಗತ್ತೆ, ಇನ್ನೆಷ್ಟು ಬಲಿ ಬೇಕು? ರೈತರಾಯ್ತು, ಬೆಳೆಗಾರರಾಯ್ತು, ಕಾರ್ಮಿಕರಾಯ್ತು, ಅರ ಅರಣ್ಯ ಇಲಾಖೆಯವರು ಆಯಿತು, ಲಾಸ್ಟಿಗೆ ಆನೆನೂ ಆಯಿತು. ಏನು ಅರ್ಜುನ ಆನ ಆನೆನೂ ಕೂಡ ಬಲಿ ತಗೊಂಡ್ರು. ಇನ್ನೆಷ್ಟು ಬಲಿ ಬೇಕು ನಿಮಗೆ? ಬಹುಶಃ ಸರ್ಕಾರಕ್ಕೆ ಕಣ್ಣು ಕಿವಿ ಏನಾರು ಇದ್ರೆ, ಮಾನ ಮರ್ಯಾದೆ ಏನಾರು ಇದ್ರೆ ಇದ್ರ ಬಗ್ಗೆ ಕೂಡಲೇ ಕ್ರಮ ತಗೋಬೇಕು. ಇಲ್ಲ ಅಂತ ಹೇಳಿದ್ರೆ ರೈತರ ತಾಳ್ಮೆಯನ್ನ, ಬೆಳೆಗಾರರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಸಾಕಷ್ಟು ರೋಸ್ ಹೋಗಿದೀವಿ. ಈಗಾಗಲೇ ಕಾರ್ಮಿಕರ ಸಮಸ್ಯೆ, ನಿನ್ನೆಯಿಂದ ಇಡೀ ದಿವಸ ಮಳೆ ಹಾನಿ, ಜೊತೆ ಕಾಡಾನೆ. ಬಹುಶಃ ಕಳೆದ ಒಂದು ತಿಂಗಳಿಂದ ಕಾಫಿ ಕುಯ್ಲ್ ಟೈಮ್ ಇದು. ಒಂದು ರೌಂಡ್ ಕಾಫಿ ಕುಯ್ಲಾಗಿಲ್ಲ, ಒಂದೇ ರೌಂಡ್ ತೋಟಕ್ಕೆ ಕಾಲಿಡಕ್ಕಾಗಿಲ್ಲ. ಇಂಥ ಪರಿಸ್ಥಿತಿ ಬಹುಶಃ ಬಹುಶಃ ಒಂದು ತುರ್ತು ಪರಿಸ್ಥಿತಿ ಇದೆ ನಮ್ಮ ಮಲೆನಾಡು ಭಾಗದಲ್ಲಿ. ಹಾಗಾಗಿ ಕರೆಂಟು ನಿನ್ನೆ ಇಡೀ ದಿವಸ ಕರೆಂಟ್ ಕೂಡ ತೆಗೆದಿದ್ದಾರೆ. ಬಹುಶಃ ಈ ಕರೆಂಟು ಒಂದು ಕಾರಣ ಆಗಿದೆ. ಏನೋ ಅವ್ರ ಲೈನ್ ಕ್ಲಿಯರ್ದೋ ಏನೋ ಮತ್ತೊಂದಕ್ಕೆ ತೆಕ್ಕೊಂಡಿದ್ದಾರೆ. ಆಯ್ತು, ತೆಗಿಲಿ, ಕನಿಷ್ಠ ಆರು ಗಂಟೆಗೆ ಕರೆಂಟ್ ಕೊಡಬೇಕು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.